Hi friends, welcome to KPS Properties in Mysuru. ನಾನಿವತ್ತು ನಿಮಗೆ 30/40ಲಿ ಡುಪ್ಲೆಕ್ಸ್ ಹೌಸ್ನ ತೋರಿಸ್ತಾ ಇದ್ದೀನಿ. ಇದು ಬಂದು ನಿಮಗೆ KBL silicon ಸಿಟೀಲಿ ಬರುತ್ತೆ. ಅಂದರೆ ನಿಮಗೆ BML KRS road bypass ಇದೆಯಲ್ಲ, ಅಲ್ಲಿ ಬರುತ್ತೆ. ಈಸ್ಟ್ ಫೇಸಿಂಗ್ ಸೈಟು, ಈಸ್ಟಲ್ಲಿ ಈಸ್ಟೇ ಡೋರ್ ಮಾಡಿದ್ದಾರೆ. ನೀವು ನೋಡ್ತಿರ್ಬೋದು ಫ್ರಂಟ್ ಎಲಿವೇಷನು. 30 ಫೀಟ್ ರೋಡ್ ಇದೆ. ಹಾಗೆ 3 BHK pillar construction, granite flooring ಇದೆ. ಇದು ಯಾವ್ಯಾವ ರೀತಿ ಇದೆ ಏನು ಅಂತ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಅದಕ್ಕೆ ಮುಂಚೆ ನನಗೆ ಸುಮಾರು ಜನ ಕಮೆಂಟ್ ಮಾಡ್ತಿದ್ರು, ಸರ್ ನಮಗೆ 1.5 ಕೋಟಿಲಿ ಒಂದು 30/40 ಮನೆಗಳು ತೋರಿಸಿ ಸರ್, ನಮ್ಮದು ಈ ಬಜೆಟ್ ಇದೆ, ಆ ಥರ ಬಜೆಟಲ್ಲಿ ಒಂದು ಮನೆಗಳನ್ನ ತೋರಿಸಿ ಅಂತ ಹೇಳ್ತಾಯಿದ್ರು. ಹಾಗಾಗಿ ಈ ಮನೆನ ತೋರಿಸ್ಬೇಕು ಅಂತ ಅಂದ್ಬಿಟ್ಟು ನಾನು ಬಂದಿದ್ದೀನಿ. ಇದು ಯಾವ ರೀತಿ ಇದೆ ಏನು ಅಂತ ನೋಡ್ಬಿಟ್ಟು ನೀವು ವಿಡಿಯೋ ಇಷ್ಟದಲ್ಲಿ ಲೈಕ್ ಕೊಡಿ, ಹಾಗೆ ಹೈಪ್ ಕೂಡ ಮಾಡೋದನ್ನ ಮರಿಬೇಡಿ. ಬನ್ನಿ ಇವಾಗ ಒಳಗಡೆ ಹೋಗೋಣ. ಒಳಗಡೆ ಯಾವ್ಯಾವ ರೀತಿ ಇದೆ ಏನು ಅಂತ ನಾನು ನಿಮಗೆ ಪೂರ್ತಿ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ನೋಡಿ, ಇಲ್ಲಿ ಫೋರ್ ವೀಲರ್ ನಿಲ್ಲಿಸ್ಕೊಳ್ಳೋದಕ್ಕೆ ಇಲ್ಲಿ ಪ್ರಾವಿಷನ್ ಮಾಡಿದ್ದಾರೆ. ಅಂದರೆ ಅಕ್ಕಪಕ್ಕ ಎಲ್ಲ ಮನೆಗಳಾಗಿದೆ. 1,45,00,000 ಹೇಳ್ತಿದ್ದಾರೆ, ನೆಗೋಷಿಯಬಲು, ಓನರ್ ವ್ಯಾಪಾರ ಇರುತ್ತೆ. ಈಸ್ಟ್ ಫೇಸಿಂಗು, ನಾನು ಆವಾಗಲೇ ಹೇಳ್ದಂಗೆ ನಿಮಗೆ ಫೋರ್ ವೀಲರು ಇಲ್ಲಿ ಪಾರ್ಕ್ ಮಾಡ್ಕೋಬೋದು, ಇನ್ಸೈಡು ಕೂಡ ಪಾರ್ಕ್ ಮಾಡ್ಕೋಬೋದು. ಅದು ಯಾವ್ಯಾವ ರೀತಿ ಇದೆ ಅಂತ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ವಿಡಿಯೋನ ಸ್ಕಿಪ್ ಮಾಡ್ದಂಗೆ ನೋಡಿ. ಹಾಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಸಪೋರ್ಟ್ ಮಾಡಿದ್ರೆ ಒಳ್ಳೊಳ್ಳೆ ಕಂಟೆಂಟ್ಗಳು ಡೈಲಿ ಸಂಜೆ ಬರ್ತಾ ಇರುತ್ತೆ. ಈಗ ಲಾಸ್ಟ್ ಒಂದು ವೀಕಲ್ಲಿ ನಾನು ವೀಡಿಯೋಸ್ಗಳನ್ನ ಹಾಕಿರಲಿಲ್ಲ, ಯಾಕೆಂದರೆ ಸ್ವಲ್ಪ ಆ ಕಡೆ ಈ ಕಡೆ ಕೆಲಸಗಳು ಇರೋದ್ರಿಂದ ವಿಡಿಯೋನ ಮಾಡೋಕ್ಕಾಗಿರಲಿಲ್ಲ. ಇನ್ಮೇಲೆ ನಿಮಗೆ ಡೈಲಿ ವಿಡಿಯೋಗಳು ಬರುತ್ತೆ. ಹಾಗೆ ನಿಮಗೆ ಇಂಡಿಪೆಂಡೆಂಟ್ ಬೋರ್ ಕೂಡ ಇದೆ ಈ ಮನೆಗೆ. ನೀವು ನೋಡ್ತಿರ್ಬೋದು, ಇಲ್ಲಿ ಬೋರ್ವೆಲ್ಲು, ಇಂಡಿಪೆಂಡೆಂಟ್ ಬೋರ್ವೆಲ್ ಇದೆ. ಹಾಗೆ ಸಂಪ್ ಇದೆ ಇಲ್ಲಿ, 10,000 ಲೀಟರ್ ಕೆಪಾಸಿಟಿ ಸಂಪ್ ಇದೆ. ಈಗ ನಾನು ಒಳಗಡೆ ಎಂಟ್ರಿ ಆಗ್ತಾಯಿದ್ದೀನಿ. ಮೇನ್ ಡೋರ್ ನಿಮಗೆ ಟೀಕ್ ಇದೆ. ಹಾಗೆ ಸುತ್ತ ಜಾಗ ಬಿಟ್ಟಿದ್ದಾರೆ, ಇಲ್ಲಿ ಕೂಡ ಸುತ್ತ ಜಾಗ ಇದೆ. KRS road ನಿಮಗೆ ನಿಯರ್ ಇದೆ. ಹಾಗೆ BML ಮತ್ತು ನಿಮಗೆ ಇನ್ಫೋಸಿಸು ಮತ್ತು ನಿಮಗೆ L&T within 2 kilometre ಒಳಗಡೆ ಇದೆ. ಯಾಕೆಂದರೆ ಏನಕ್ಕೆ ಆ ಥರ ಹೇಳ್ತಾ ಇದ್ದೀನಿ ಅಂತಂದರೆ, ಅಕಸ್ಮಾತ್ ಬೆಮೆಲಲ್ಲಿ ವರ್ಕ್ ಮಾಡೋರಾಗಲಿ, ಹಾಗೆ L&Tಲಿ ವರ್ಕ್ ಮಾಡೋರು ಆಗಲಿ, ಯಾರಾದರೂ ಬೈ ಮಾಡಬೇಕು ಅಂತ ನೋಡ್ತಾ ಇದ್ದರೆ ಈ ಒಂದು ಪ್ರಾಪರ್ಟಿನ ನೋಡಿ ಅಂತ ನಾನು ಹೇಳ್ತಾ ಇದ್ದೀನಿ. ನೋಡಿ, ಮೇನ್ ಡೋರು ಇನ್ನೂ ಸ್ವಲ್ಪ ಸಣ್ಣ ಪುಟ್ಟ ಕೆಲಸಗಳಿದೆ, ಎಲ್ಲ ಫಿನಿಶ್ ಮಾಡಿ ಕೊಡ್ತಾರೆ. ಒಳ ಎಂಟ್ರಿ ಆದರೆ ನಿಮಗೆ ಓಪನ್ ಕಿಚನ್ ಇದೆ, ಹಾಗೆ ಸ್ಪೇಸಿಸ್ಸು ಲಿವಿಂಗ್ ಏರಿಯಾ ಇದೆ. ಹಾಗೆ POP fall ceiling ಕೂಡ ಮಾಡಿದ್ದಾರೆ, TV cabinet ಕೂಡ ಮಾಡಿದ್ದಾರೆ. ಹಾಗೆ ಪೂಜಾ ರೂಮ್ನ ನಾರ್ತ್ ಫೇಸಿಂಗ್ ಇಟ್ಟಿದ್ದಾರೆ. ಯಾಕೆಂದರೆ ಕೆಲವೊಬ್ಬರು ನಮಗೆ ಮೆನ್ಷನ್ ಮಾಡ್ತಾರೆ, ಸರ್ ಪೂಜಾ ರೂಮು ಯಾವ ಫೇಸಿಂಗ್ ಇದೆ ಸರ್ ಅಂತ ಕೇಳ್ತಾರೆ. ನಾರ್ತ್ ಫೇಸಿಂಗ್ ಇದೆ. ಹಾಗೆ ಓಪನ್ ಕಿಚನ್ನು, ಸಿಟಿಗೆ ನಿಮಗೆ 10 ಕಿಲೋಮೀಟ್ರ್ ಆಗುತ್ತೆ. ಇಲ್ಲಿಂದ ಸಿಟಿ ಬಸ್ ಸ್ಟ್ಯಾಂಡ್ಗೆ 10 ಕಿಲೋಮೀಟ್ರ್ ಆಗುತ್ತೆ. ಇಲ್ಲಿ ಯುಟಿಲಿಟಿ ಡೋರ್ ಇದು. ಫಿಟ್ಟಿಂಗ್ಸು ಕೂಡ ಯಾವುದೂ ಹಾಕಿಲ್ಲ, ಅಂದರೆ ಟ್ಯಾಪ್ಸ್ ಕೂಡ ಹಾಕಿಲ್ಲ, ಹಾಕ್ಕೊಡ್ತಾರೆ ಕಮಿಟ್ ಆದರೆ. ಪ್ರೈಸು ನಿಮಗೆ ನೆಗೋಷಿಯಬಲ್ ಆಗುತ್ತೆ, 1 ಕೋಟಿ 45 ಲಕ್ಷ. ಇಲ್ಲಿ ನಿಮಗೆ ಏನಾರ ಇತ್ತು ಅಂದರೆ ವಸ್ತುಗಳನ್ನ ನಿಮ್ಮದು ಇಲ್ಲಿ ಇಡೋದಕ್ಕೆ ಪ್ರಾವಿಷನ್ ಮಾಡಿದ್ದಾರೆ. ಹಾಗೆ ಫ್ರಿಡ್ಜ್ ಕೂಡ ಇಟ್ಕೋಬೋದು ನೀವು ಇಲ್ಲಿ. ಮತ್ತು ನಿಮಗೆ ಕೆಳಗಡೆ ಒಂದು ಬೆಡ್ರೂಮ್ ಇದ್ದೇ ಇರುತ್ತೆ. ಯಾವುದೇ ಮನೆಗೆ ಹೋದ್ರೂ ನಿಮಗೆ ಕೆಳಗಡೆ ಒಂದು ಬೆಡ್ರೂಮ್ ಮಾಡಿರ್ತಾರೆ. ನೋಡಿ, ಇದು ಪೂಜಾ ರೂಮು. ಒಬ್ಬರು ಕೂತು ಪೂಜೆ ಮಾಡ್ಬೋದು. ತುಂಬ ನೀಟಾಗಿ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಏಕೆಂದರೆ ನನಗೆ ಸುಮಾರು ಜನ ಕಮೆಂಟ್ ಮಾಡ್ತಾರೆ, ಹಾಗೆ ಕಾಲ್ ಕೂಡ ಮಾಡ್ತಾರೆ, ಸರ್ ನಮಗೆ ಕಮ್ಮಿ ಬಜೆಟಲ್ಲಿ ಮನೆ ಕೊಡಿಸಿ ಸರ್, ಮನೆ ತೋರಿಸಿ ಸರ್ ಅಂತ ಹೇಳ್ತಾರೆ. ಯಾಕೆಂದರೆ ಅವ್ರದ್ದೇನಿದೆ ಬಜೆಟು ಅದ್ರ ತಕ್ಕನಾಗಿ ಹೇಳ್ತಾರೆ. ನಾವು ಕಮ್ಮಿ ಅಂತ ಹೇಳಿದ ತಕ್ಷಣ ಕೆಲವೊಬ್ಬರಿಗೆ ಬೇಜಾರಾಗುತ್ತೆ. ಸರ್ ನಿಮಗೆ 1 ಕೋಟಿ 45 ಲಕ್ಷ ಕಮ್ಮಿನಾ ಸರ್ ಅಂತ ಹೇಳ್ತಾರೆ. ಏಕೆಂದರೆ ನಮಗೆ ರೆಗ್ಯುಲರ್ಗೆ ನಾವು ಹೇಳ್ತಾ ಇರ್ತೀವಲ್ಲ, ಹಾಗಾಗಿ ನಾನು ಅದನ್ನು ನಿಮಗೆ ಲೋ ಬಜೆಟ್ ಅಂತ ಹೇಳ್ತಾ ಇರ್ತೀನಿ. ನೋಡಿ, ಸ್ಲೈಡಿಂಗ್ ವಾರ್ಡ್ರೋಬು, ಕುಬೇರನ ಮೂಲೆಯಲ್ಲಿ ರೂಮ್ ಇದೆ, ಪಕ್ಕಾ ವಾಸ್ತು ಇದೆ. ಹಾಗೆ ನಾನು ನಿಮಗೆ ಎಲ್ಲ ವಿಡಿಯೋದಲ್ಲೂ ಹೇಳ್ತಾ ಇರ್ತೀನಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ. ನೋಡಿ, ಇದು attach bathroom, commode, western commode ಇದೆ. ಟ್ಯಾಪ್ಸ್ಗಳು ಇನ್ನೂ ಫಿಟ್ ಮಾಡಿಲ್ಲ. ಅಂದರೆ ಕೆಲವೊಬ್ಬರು ಜಾಗ್ವಾರ್ ಟ್ಯಾಪ್ಸ್ ಬೇಕು, ಕೆಲವೊಬ್ಬರು ಒನಿಡಾ ಬೇಕು, ಕೆಲವೊಬ್ಬರು ಸರ್ ನಮಗೆ ಮೀಡಿಯಮ್ಮು ಹಾಕಿ ಅಂತ ಹೇಳ್ತಾರೆ. ಹಾಗಾಗಿ ಅವರು ಯಾವ ರೀತಿ ಕೇಳ್ತಾರೆ ಆ ರೀತಿ ಫಿಟ್ಟಿಂಗ್ಸ್ ಕೊಡೋಣ ಅಂತ ಅಂದ್ಬಿಟ್ಟು ಇನ್ನೂ ಮಾಡಿಲ್ಲ. ಇಲ್ಲಿ ಕೂಡ ನಿಮಗೆ ಒಂದು ಜನರಲ್ ಟಾಯ್ಲೆಟ್ ಇದೆ. ಇದು ಕೂಡ ವೆಸ್ಟರ್ನ್ ಕಮೋಡು. ಇಲ್ಲಿ ನಿಮಗೆ ನೋಡ್ತಿರ್ಬೋದು, ನಿಮಗೆ ಇದು ಯುಟಿಲಿಟಿ. ಇದು ಲಾಕ್ ಆಗಿದೆ ಆ ಕಡೆಯಿಂದ, ಯುಟಿಲಿಟಿ ಇದು. ಈಗ ನಾವು ಮೇಲ್ಗಡೆ ಹೋಗೋಣ. ಮೇಲ್ಗಡೆ ನಿಮಗೆ 2 ಬೆಡ್ರೂಮ್ ಇದೆ. ನಿಮಗೆ ಇಲ್ಲಿ ನೋಡ್ತಿರ್ಬೋದು, ಮೋಟ್ರು ಗೀಟ್ರು ಎಲ್ಲ ಇಲ್ಲೇ ಇಟ್ಟಿದ್ದಾರೆ, ಎಲ್ಲ ರೆಡಿ ಮಾಡಿ ಕೊಡ್ತಾರೆ ಫಿನಿಶ್ ಮಾಡಿ. ಹಾಗೆ ನಿಮಗೆ ಮೇನ್ ರೋಡು ಕೂಡ ನಿಯರ್ ಇದೆ. ಹಾಗೆ ಯಾರೆಲ್ಲ ಒಂದು ಪ್ರಾಪರ್ಟಿನ ಬೈ ಮಾಡಬೇಕು ಅಂತ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ನ ಒಂದು ಸಲ ಚೆಕ್ಔಟ್ ಮಾಡಿ. ಯಾಕೆಂತಂದರೆ ನಿಮಗೆ ಸೂಟೇಬಲ್ ಆಗೋ ಪ್ರಾಪರ್ಟಿಗಳು ಸಿಗ್ಬೋದು. ನೋಡಿ, ಮೇಲ್ಗಡೆ ಬಂದರೆ ಇಲ್ಲಿ ನಿಮಗೆ ಒಂದು ಲಿವಿಂಗ್ ಏರಿಯಾ ಸಿಗುತ್ತೆ. ಹಾಗೆ ಲೆಫ್ಟ್ಗೆ ಒಂದು ರೂಮ್ ಇದೆ, ಇಲ್ಲಿ ರೈಟ್ಗೆ ಒಂದು ರೂಮ್ ಇದೆ. ಈಗ ಲೆಫ್ಟಲ್ಲಿರೋ ರೂಮ್ಗೆ ಹೋಗೋಣ. ಲೆಫ್ಟಲ್ಲಿರೋ ರೂಮು ನಿಮಗೆ ಮಾಸ್ಟರ್ ಬೆಡ್ರೂಮ್ ಇದೆ. ಹಾಗೆ ಕಿಂಗ್ ಸೈಜ್ ಕಾಟ್ ಕೂಡ ಹಾಕಬೋದು. ವಾಕಿಂಗ್ ವಾರ್ಡ್ರೋಬ್ ಕೂಡ ಮಾಡಿದ್ದಾರೆ. AC point ಕೂಡ ಪ್ರೊವೈಡ್ ಮಾಡಿದ್ದಾರೆ. ಪಕ್ಕದಲ್ಲಿ ಬ್ಯಾಕ್ ಸೈಡ್ ಎಲ್ಲ ಮನೆಗಳು ಬಂದಿದೆ. ನೋಡಿ, ಇದು ಸ್ಲೈಡಿಂಗ್ ವಾರ್ಡ್ರೋಬು, ವಾಕಿಂಗ್ ವಾರ್ಡ್ರೋಬ್ ಮಾಡಿದ್ದಾರೆ.
ಹಾಗೆ ನಿಮ್ದೇನಾರ ಸೈಟಿದ್ದು ಕನ್ಸ್ಟ್ರಕ್ಷನ್ ಮಾಡಬೇಕು ಅಂತ ನೋಡ್ತಾ ಇದ್ದರೆ ಅದು ಕೂಡ ಮಾಡಿಸ್ಕೊಡ್ತೀವಿ. ನೋಡಿ, ನಿಮಗೆ ಫುಲ್ ವಾಲ್ಗೆ ಟೈಲ್ ಹಾಕಿದ್ದಾರೆ. ಹಾಗೆ ವೆಸ್ಟರ್ನ್ ಕಮೋಡು. ಇದು ಎರಡನೇ ಬೆಡ್ರೂಮು. ಹಾಗೆ ಇಲ್ಲಿ ನಾನು ನಿಮಗೆ ಯಾವಾಗಲೇ ತೋರ್ಸಂಗೆ ಮೂರನೇ ಬೆಡ್ರೂಮ್ ಇದೆ. ನಾನು ಈ ಮನೆ ವಿಡಿಯೋನ ಏನಕ್ಕೆ ಮಾಡ್ತಾಯಿದ್ದೀನಿ ಅಂತಂದರೆ, ನನಗೆ ಸುಮಾರು ಜನ ಕಾಲ್ ಮಾಡಿ ಕೇಳ್ತಾರೆ, ಸರ್ ನಮಗೆ ಒಂದು 30-40 ಮನೆ ತೋರಿಸಿ ಸರ್, ದೂರ ಆದರೂ ಪರವಾಗಿಲ್ಲ ಅಂತ ಕೇಳ್ತಾರೆ. ಅವ್ರಿಗೆ ನಾನು ಈ ಒಂದು ವಿಡಿಯೋನ ಮಾಡ್ತಾಯಿದ್ದೀನಿ. ಸ್ಲೈಡಿಂಗ್ ವಾರ್ಡ್ರೋಬು ಇದಕ್ಕೂ ಕೂಡ ಅಟ್ಯಾಚ್ ಇದೆ. ಇಂಟ್ರೆಸ್ಟೆಡ್ ಬೈಯರು ದಯವಿಟ್ಟು ಕಾಲ್ ಮಾಡಿ. KPS properties in Mysuru, Pradeep ಅಂದ್ಬಿಟ್ಟು ಕೆಳಗಡೆ ನಂಬರ್ ಕೊಟ್ಟಿರ್ತೀನಿ, ತೊಗೊಂಡು ಕಾಲ್ ಮಾಡಿ. ನೋಡಿ, ಇಲ್ಲಿ ನಿಮಗೆ ಇದಕ್ಕೂ ಕೂಡ ಅಟ್ಯಾಚ್ ಇದೆ. ಇದು ಕೂಡ ವೆಸ್ಟರ್ನ್ ಕಮೋಡ್ ಇದೆ. ಪ್ರೈಸು ನೆಗೋಷಿಯಬಲ್ ಆಗುತ್ತೆ, ಏಕೆಂದರೆ ಕೆಲವೊಬ್ಬರು ಕೇಳೋದೇ ಪ್ರೈಸ್ ನೆಗೋಷಿಯಬಲ್ ಆಗುತ್ತಾ ಸಾರ್ ಅಂತ. ಹಾಗೆ ಇನ್ನು ಕೆಲವೊಬ್ರು ಕೇಳ್ತಾರೆ, ಸರ್ ಕಾವೇರಿ ವಾಟ್ರ್ ಬರುತ್ತಾ ಅಂತ ಕೇಳ್ತಾರೆ. ಕಾವೇರಿ ವಾಟ್ರ್ ನಿಯರ್ ನಿಮಗೆ KRS ಇರೋದ್ರಿಂದ ಕಾವೇರಿ ವಾಟ್ರು ನಿಮಗೆ 24 ಅವರ್ಸ್ ಕಾವೇರಿ ವಾಟ್ರ್ ಬರುತ್ತೆ. ಇಂಡಿಪೆಂಡೆಂಟ್ ಬೋರ್ವೆಲ್ ಕೂಡ ಹಾಕಿದ್ದಾರೆ, ಅಂದರೆ ಇನ್ ಫ್ಯೂಚರ್ ನಿಮಗೆ ತೊಂದರೆ ಆಗಬಾರ್ದು ಅಂತ. ನೋಡಿ, ಇದು ನಿಮಗೆ ಬಾಲ್ಕನಿ ಬರುತ್ತೆ. ಎಲ್ಲ ಮನೆಗಳು ನೀವು ನೋಡ್ತಿರ್ಬೋದು, ಎಲ್ಲ ಮನೆಗಳು ಬಂದಿದೆ. ಇದಿಷ್ಟು ನಿಮಗೆ ಈ ಮನೆದು. ಮೇಲ್ಗಡೆ ನಿಮಗೆ ಓವರ್ ಟ್ಯಾಂಕು ಸೋಲಾರ್ಗೆ ಪ್ರಾವಿಷನ್ ಮಾಡಿದ್ದಾರೆ. ಹಾಗಾಗಿ ಇದು ಈ ವಿಡಿಯೋನ ಆಲ್ರೆಡಿ ಮಾಡಿದ್ದೀನಿ ಮನೆದು, ಇನ್ನೊಂದು ಸಲ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಇಂಟ್ರೆಸ್ಟೆಡ್ ಬೈಯರು ದಯವಿಟ್ಟು ಕಾಲ್ ಮಾಡಿ. ಹಾಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟದಲ್ಲಿ ಲೈಕ್ ಕೊಡಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Thank you friends, thank you very much. Jai Shriram.